ಹಲೋ, ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಇವತ್ತು ನಮ್ಮ ವಿನಿ ವಿಕ್ಕಿ ವ್ಲಾಗ್ಸ್ ಚಾನಲ್ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಸೊ ಫಸ್ಟ್ ವ್ಲಾಗ್ ಇವತ್ತು ನಾವು ಶೂಟ್ ಮಾಡ್ತಾ ಇದ್ದೀವಿ.
ನಮ್ಮ ಇಂಟ್ರೊಡಕ್ಷನ್.
ನಮ್ಮ ಇಂಟ್ರಡಕ್ಷನ್ ವ್ಲಾಗ್ ಇದು. ಸೊ ನನ್ನ ಹೆಸರು ಬಂದ್ಬಿಟ್ಟು ವಿಕ್ರಮ್.
ನನ್ನ ಹೆಸರು ಬಂದ್ಬಿಟ್ಟು ವಿನಯ.
ನಾವು ಇಬ್ರು ಮದುವೆ ಆಗಿ ಇವಾಗ ಕೇಂಬ್ರಿಡ್ಜ್, ಯುನೈಟೆಡ್ ಕಿಂಗ್ಡಮ್ ಅಲ್ಲಿ. ಸೊ ಈ ವ್ಲಾಗ್ ಇಂದ ನಾವು ನಮ್ಮೆಲ್ಲ ಜನರಿಗೆ ಏನು ತೋರಿಸ್ಬೇಕಂದ್ರೆ, ನಾವು ಉತ್ತರ ಕರ್ನಾಟಕದವರು ಬೇಸಿಕಲಿ. ನಾನು ಇಳಕಲ್ ಬಾಗಲಕೋಟೆಯಿಂದ.
ನಾನು ಹುಬ್ಳಿಯಿಂದ ಹುಟ್ಟಿದ್ದು, ಪ್ಲಸ್ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲಿ. ಸೊ ಪ್ರಾಪರ್ ಇಬ್ರು ನಾರ್ತ್ ಕರ್ನಾಟಕದ.
ನಾರ್ತ್ ಕರ್ನಾಟಕದವರು. ಸೊ ನಾವಿಬ್ರು ಇಲ್ಲಿ ಹೇಗಿರತ್ತೆ ಲೈಫು, ನಾವು ಉತ್ತರ ಕರ್ನಾಟಕದವರು, ನಮ್ಮ ಜೀವನದ ಶೈಲಿ ಹೆಂಗಿರ್ತೈತಿ, ನಾವು ಅಡುಗೆ ಏನು ಮಾಡ್ಕೊತೀವಿ, ಆಚೆಗಡೆ ಶಾಪಿಂಗ್ನಲ್ಲಿ ಏನೇನು ಸಿಗತ್ತೆ, ನಾವಿರೋ ಕೇಂಬ್ರಿಡ್ಜಲ್ಲಿ ಹೇಗಿದೆ, ಆಮೇಲೆ ನಾವು ಆವಾಗವಾಗ ಟ್ರಾವೆಲ್ ಮಾಡ್ತಾ ಇರ್ತೀವಿ.
ಹ್ಮ್.
ಸೊ ನಮ್ಮ ಟ್ರಾವೆಲ್ ಕಂಟೆಂಟ್ ಅದನ್ನೆಲ್ಲಾನು ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕಂತ ಇವತ್ತು ವಿನ್ನಿ ವಿಕ್ಕಿ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ದಯವಿಟ್ಟು ಇದನ್ನ ಜಾಸ್ತಿ ಸಪೋರ್ಟ್ ಮಾಡ್ರಿ, ಜಾಸ್ತಿ ನಮ್ಗೆ ಹೇಳ್ರಿ ಸಜೆಷನ್ಸ್.
ನೋ. ಹಾ.
ನಿಮ್ಗೆ ಏನರ ಇಂಥ ಸ್ಪೆಸಿಫಿಕ್ ಏನ್ರ UKದಾಗ ಈ ಥರದ್ ಏನ್ರ ನೋಡೋದೈತಿ ಅಥವಾ ಏನ್ರ ಕ್ವಶನ್ಸ್ ಇದ್ರ ನಮಗೆ ಕಮೆಂಟ್ಸ್ನಲ್ಲಿ ಹಾಕ್ರಿ.
ನೋಡೋದೈತಿ. ಹ್ಮ್.
ಸೊ ಅದ್ರ ಬಗ್ಗೆ ನಾವು ನಮ್ಗೆ ಗೊತ್ತಿದ್ದಷ್ಟು ಉತ್ತರ ಕೊಟ್ಕೊಂತ ಹೋಗ್ತೀವಿ.
ಹ್ಮ್.
So in this way we want to start this channel.
ಹೌದು. ಆಮೇಲೆ ನಾವು ದಿನ ಈಗ ಎವ್ರಿ ವೀಕೆಂಡ್ಸ್ ಗ್ರಾಸರಿ ಶಾಪಿಂಗ್ ಹೋಗ್ತೀವಿ. ಸೊ ನಮ್ಗೆ ಅಲ್ಲಿ ಹೋದಾಗ ಏನೇನು ಏನು ಸಾಮಾನು ತಗೊಂತೀವಿ, ನಮ್ಗೆ ಲೈಕ್ ಇಲ್ಲಿ ನಮ್ಗೆ ಇಂಡಿಯನ್ ಐಟಮ್ಸ್ ಸಿಗ್ತಾವ ಎಲ್ಲ ಸಾಮಾನು ಅಡ್ಗೆ ಮಾಡ್ಕೊಳಕ್ಕ. ಸೊ ನಾವು ಯಾವ್ಯಾವ ಥರ ಅಡ್ಗೆ ಮಾಡ್ಕೊತೀವಿ ದಿನದ್ದು, ಸೊ ಎಂಡ್ ಟು ಎಂಡ್ ನಾವು ಬೇಸಿಕ್ಲಿ ನಿಮಗೆ ತೋರಿಸ್ಬೇಕು ಅನ್ಕೊಂಡಿದೀವಿ. ಸೊ ಲೈಕ್ ನಾವು ಒಂದೊಂದು ಹೊಸ ಹೊಸ ಥರ ರೆಸಿಪೀಸ್ ಟ್ರೈ ಮಾಡ್ತಿರ್ತೀವಿ. ಸೊ ನಾವು ಹೆಂಗೆ ನಾವು ಇಂಡಿಯಾದಾಗ ಅಡ್ಗೆ ಮಾಡ್ಕೊಂಡು ನಮ್ಮ ಮಮ್ಮಿ ಡ್ಯಾಡಿ ನಮ್ಗೆ ಮಾಡ್ಕೊಡ್ತಿದ್ರು, ಅದೇ ಥರ ನಾವು ಇಲ್ಲಿ ಮಾಡ್ಕೊತೀವಿ. ಬಟ್ ನಮಗೆ ಅದು ಈಸಿ ಹೆಂಗೆ ಆಗ್ತೈತಿ, ಸೊ ನಾವು ಯಾವ ಥರ ಸಾಮಾನು ತರ್ತೀವಿ, ನಮ್ಗೆ ಎಲ್ಲೆಲ್ಲಿ ಸಾಮಾನು ಸಿಗ್ತಾವು, ಸೊ ಲೈಕ್ ಅದನ್ನೆಲ್ಲ ನಿಮಗೆ ತೋರಿಸ್ಬೇಕು. Because ಎಷ್ಟೊಂದು ಜನ ಅನ್ಕೊಂತಿರ್ತಾರೆ, ಇವ್ರು ಅಬ್ರಾಡ್ನಾಗಿದ್ರ ಒಂದೊಂದು ಊರ್ನಾಗ ಸಿಗ್ತಾವ, ಒಂದೊಂದು ಊರ್ನಾಗ ಸಿಗಲ್ಲ, ಇವರೆಲ್ಲ ಹೆಂಗೆ ಮಾಡ್ಕೊಂತಿರ್ಬೋದು ಅಡುಗೆಗಳು, ಆಮೇಲೆ ಹೊರಗಡೆ ಹೋದ್ರೆ ಎಷ್ಟು ಖರ್ಚಾಗತ್ತೆ, ಸೊ ಹೊರಗಡೆಯಿಂದ ನಾವು ಆ ಅಡುಗೆ ಪ್ರಿಫರ್ ಮಾಡೋದ ಏನು ಮನ್ಯಾಗ ಮಾಡ್ಕೊಂಡು ತಿನ್ನೋದು ಬೆಟ್ರ. ಸೊ ಆ ಥರ ಎಲ್ಲ ಕಂಪ್ಯಾರಿಸನ್ಸ್ ಮಾಡಿಬಿಟ್ಟು ನಿಮಗೂ ನಾವು ನಿಮ್ಮ ಜೊತೆ ಶೇರ್ ಮಾಡಬೇಕು.
ಬೇಸಿಕಲಿ ಇಲ್ಲಿ ಇರೋ ನಮ್ಮ ಜೀವನದ ಶೈಲಿಯಲ್ಲಿ ನಾವು ಏನೇನು ಮಾಡ್ತೀವಿ, ಏನೇನಿಲ್ಲ, ಊಟ ಇಂದ ಹಿಡಿದು ನಾವೆಲ್ಲಾದ್ರೂ ಆಚೆ ಅಡ್ಡಾಡಕ್ಕೆ ಹೋದ್ರ ಫ್ರೆಂಡ್ಸ್ ಜೊತೆ ಊಟಕ್ಕೆ ಹೋದ್ರ, ನಮ್ಮ ಇಂಡಿಯನ್ ಫ್ರೆಂಡ್ಸ್ ಕಮ್ಯುನಿಟಿ ಒಂದಿಷ್ಟು ಐತಿ, ದೇವಸ್ಥಾನಕ್ಕೆ ಹೋಗ್ತಿರ್ತೀವಿ, ಅದಕ್ಕೆ ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅನ್ಕೊಂಡಿವಿ. ಅದಷ್ಟಲ್ದೇನೆ ಇವಾಗ ಹೊಸದಾಗಿ ಯಾರಾದರೂ ನೀವು ಉತ್ತರ ಕರ್ನಾಟಕದವರು, ನಮ್ಮ ಕನ್ನಡದವರು ನೀವು UKಗೆ ಬರಾಕತ್ತಿದ್ರ ನಿಮಗೆ ಇದರಿಂದ ಹೆಲ್ಪ್ ಆಗುತ್ತೆ. ಎಲ್ಲಿ ಏನು ತಗೋಬೇಕು, ಯಾವ ಟ್ಯಾಕ್ಸೀಸ್ ಬುಕ್ ಮಾಡೋದ್ರಿಂದ ಹಿಡಿದು ಒಂದು ಗ್ರಾಸರಿ ಶಾಪಿಂಗ್ವರೆಗೂ ಏನೇನು ಬೇಕನ್ನೋದು ನಾವು ಇದ್ರಾಗ ಆದಷ್ಟು ಕವರ್ ಮಾಡ್ತೀವಿ. ಅದು ನಿಮ್ಗೆ ಅಷ್ಟು ಬಿಕ್ಕಿ ನಿಮ್ಗೆ ಏನಾರ ಸ್ಪೆಸಿಫಿಕ್ ಇತ್ತಂದ್ರೆ ಅದನ್ನು ಹೇಳ್ರಿ, ನಾವು ಕಮೆಂಟ್ಸ್ನಾಗ ಹಾಕ್ರಿ, ನಾವು ಅದನ್ನು ಕವರ್ ಮಾಡ್ತೀವಿ. ಸೊ ಆಲ್ ಇನ್ ಆಲ್ ನಾವು ಇಬ್ರು ಈ ಉತ್ತರ ಕರ್ನಾಟಕ ಜೋಡಿ ನಮ್ಮ ಉತ್ತರ ಕರ್ನಾಟಕ ಮಂದಿ ಪ್ಲಸ್ ಹೋಲ್ ನಮ್ಮ ಕನ್ನಡಿಗರಿಗೆ ಒಂದೆಲ್ಲ ರೀತಿಯಿಂದ ಹೆಲ್ಪ್ ಆಗಲಿ, ಎಲ್ಲರೂ ಒಟ್ಟಿಗೆ ಬೆಳೆಯೋಣ ಅಂತ ಅನ್ಕೊಂಡು ಇದನ್ನ ಸ್ಟಾರ್ಟ್ ಮಾಡಕತ್ತೀವಿ. ಸೊ ಎಲ್ಲರೂ ನಮ್ಮನ್ನು ಸಪೋರ್ಟ್ ಮಾಡ್ರಿ, ಹಿಂಗ ಲೈಕ್ ಮಾಡ್ರಿ. Thank you.
Thank you.